ನಿನ್ನಲ್ಲಿ ಮನಮಿ ಮದುಗೊಂಡ ಮುತ್ಯ ಕೊಟ್ಟಿರ್ತಕ್ಕಂಥ ಗುರು ಮಂತ್ರ ಅಂತ ಗೋಳಿ ಜೇರ್ಕರ್ತ ನಿನ್ನಲ್ಲಿ ಇತ್ತಂದ್ರ ಹಾಕಿ ಉಟ್ಗಿ ಭೂಮಿ ಒಳಗೆ ಹೊಡಿ, ಸೊನಾಳ ಹನುಮಂತ ಗೌಡನ ಶಿಶುಮಗ ಹುಲಿ ಊರಾಗ ಸಾಯ್ತದ.
ಹೌದು, ಹೊಡಿ. ಹೌದು ಹೌದು.
ಜೇರ್ ನಿನ್ನಲ್ಲಿ ಗುರು ಮಂತ್ರ ಅಂತಕ್ಕಂಥದ್ದು ಗೋಳಿ ಇರ್ಲಿಕ್ಕಂದ್ರ ನಿನ್ನ ತಿಂದು ನಿನ್ನ ಎಲವ ಚುದುರ ಒತ್ತಾಟಿ ಕಡ್ಯಾಕ ಒಗೆದು ಹುಲಿ ಉತ್ತರಾಳಕ್ಕೆ ಹೋಗ್ತದೆ.
ಹೌದು,
ಎಚ್ಚರ ನನ್ನ ಜೋಡಿ ಹಾಡಿಕೆ ಮಾಡಿ.
ರಾಹುಲ್ ಮಾಸ್ತರ.
ಇದು ಇದು ಮರಿ ಯಾರ್ದದ? ಹನುಮಂತ ಗೌಡನ ಮರಿ ಅದ. ಹೋ ರಾಹುಲ್ ಮಾಸ್ತರ್, ಇಟ್ಟ ಅಹಂಕಾರದಿಂದ ನನ್ನ ಅಹಂಕಾರ ಮುರಿತೀನಿ, ನಾ ಅಹಂಕಾರ ತೊಟ್ಟ ಹಾಡವಲ್ಲ.
ಹೌದು ಹೌದು.
ನಮ್ಮ ಗುರುಗಳು ಯಾರ ಜೋಡಿ ಅಹಂಕಾರ ತೊಟ್ಟ ಹಾಡಿಲ್ಲ.
ಹಾಡಿ.
ಭೂಮಿ ಒಳಗೆ ಹುಟ್ಟಿರ್ತಕ್ಕಂಥ ನಮ್ಮ ರಾಹುಲ್ ಮಾಸ್ತರು ಅವರು ನೋಡ್ರಿ, ಅವರು ಅವ್ರ ವಿದ್ಯಾಭ್ಯಾಸ ಕಲಿತ, ಅವರು ಇಂಜಿನಿಯರ್ ಇದ್ದ, ಯಾವಾದರೆ ಒಂದು ಕಟ್ಟಾಡದ ಬಿಲ್ಡಿಂಗದ ಒಂದು ಎಸ್ಟಿಮೇಟ್ ಹೇಳಿದ್ರಂದ್ರೆ ಹತ್ತು ಹತ್ತು ಸಾವಿರ ಬಡಿತಾನವ.
ಹೌದು ಹೌದು. ಹೌದು ಹೌದು. ಹೌದು.
ಆದರೂ ಈ ಪರಮಾತ್ಮನ ಬಂದ ಈ ಗುರು ಸೇವೆ ಮಾಡ್ಬೇಕಂತ ತಿಳ್ಕೊಂಡ
ಗುರು ಸೇವಾ ಹಾಡ್ದದ.
ಇದರ ಮ್ಯಾಲ ಪ್ರೇಮ ಇಟ್ಟುಕೊಂಡ ದೋತರ ಕಚ್ಚಿ ಗಟ್ಟಿ ಹಾಕೊಂಡ ಇವ ಅಂದ್ರೆ ಹೊರಗೆ ನೋಡಿದ್ರೆ ಅಲ್ಲಿ ಪ್ಯಾಂಟ್ ಹಾಕೊಂಡು ಸುಮ್ಮ ಸುಪ್ರಿಯರ್ ರೀತಿ ಅಡ್ಡಾಡ್ತಾನ.
ಹೌದು ಹೌದು. ಈ ಜಾಗಕ್ಕೆ ನಿಂತಾರ. ಹೌದು.
ಮತ್ತು ಇಂಜಿನಿಯರ್ ಅಂದ್ರೆ ಜರ ಸುಪ್ರಿಯರ್ ಇರ್ತಾರ.
ಹೌದು ಹೌದು.
ಇವತ್ತು ಈ ಬ್ರಹ್ಮ ವೇದಿಕೆ ಮ್ಯಾಲ ಅಗದಿ ದೋತರ ಹಾಕಿ ಕಚ್ಚಿ ಹಾಕೊಂಡು ಗಟ್ಟುಳಾಗಿ
ಪಟಕ ಸುತ್ತಕೊಂಡು
ಪಡ್ಕೊಂಡು ಡುಬ್ಬದಾಗ ಸುತ್ತಂದ್ರೆ ತಲೆಗೆ ಸುತ್ತ
ಹಾ ತಲೆ ಪಟಕ ಸುತ್ತಿ ಹೇಳಿದ್ರಿ.
ಸುತ್ತಕೊಂಡ ಮಾತಾ ಒಂದು ತುಸು ಬಿರ್ಸೆ ಮಾತಗೌಡ್ರ ಶಿಶುಮಾಗ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ಜಗತ್ತದಾಗ ನಿಮ್ಮ ಹೆಸರದ.
ಹನುಮಂತ ಹೌದು ಹೌದು.
ದಿನನಿತ್ಯ ಕಾರ್ಯಕ್ರಮ ಮಾಡ್ತೀರಿ, ನಿಮ್ಮ ಜೋಡಿ ಎಲ್ಲರೂ ಕೂಡ್ತಾರ.
ಹೌದು. ಹೌದು.
ನಾ ದೊಡ್ಡ ಗುರುವಿನ ಶಿಶುಮಗ ಅದೇನು, ಇವ್ರೇನು ನನ್ನ ಕಣ್ಣಾಗ ತೂಗ್ತಾರ ಅಂತ ಹೇಳಿ ಈ ಅಹಂಕಾರ ನೀ ಇಟ್ಕೊಂಡು ಬಂದೆ ಅಂದ್ರ ಇವತ್ತ ಈ ಉಟ್ಗಿ ಊರ ಒಳಗ ನಿನ್ನ ಅಹಂಕಾರ ಮುರಿಲಾಕ ಮದಗೊಂಡ ಮುತ್ಯ ಉಟ್ಗಿ ರಾಹುಲ್ ತಯಾರು ಮಾಡಿರ ಹಿಂಗ ಚಟಗಿ
ಹಾ ಹಾ. ಹಾ ಹಾ. ಚಟ್ಕಿ ಹೊಡೆದು ಹೇಳ್ಯಾರ ರಾಹುಲ್ ಮಾಸ್ತರ.
ಈ ಸಭಾದಾಗ ರಾಹುಲ್ ಮಾಸ್ತರ ಚಟಗಿ ಹೊಡೆದಿ ಇಟ್ಟು ಗಾಡಿ ಓಟ ಇರಬಾರ್ದು, ಗಾಡಿ ಇಟ್ಟು ಓಟ ಹೋಗ್ಬಾರ್ದು.
ಹೌದು ಹೌದು. ಹಾ
ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ತಿರುಗಾಡಿ ಹಾಡಿಕೆ ಮಾಡ್ಬೇಕಾದ್ರೆ ಇದಕ್ಕೆ ಮೂಲ ಕಾರಣೀಕರ್ತರು ಯಾರಂತ ಕೇಳಿದ್ರೆ ನನ್ನ ಗುರು ಹನುಮಂತಗೌಡರ ವಿದ್ಯಾದಿಂದ ನಾ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡ್ಲಕತ್ತೀನಿ.
ಹಾ ಹಾ. ಯಾರಿಪ್ಪ? ಹೌದು ಹೌದು.
ನನ್ನ ಬಳಿ ಯಾನು ಮೂರು ಹಾದಿ ಮಣ್ಣು ಉಳಿದಿದ್ದಿಲ್ಲ.
ಒಟ್ಟು ಗುರುವಿನಿಂದ ಉತ್ನಾಳ್ ಪರಸು ಮಾಸ್ತರ.
ಇದಕ್ಕೆ ಎಲ್ಲ ವಿದ್ಯಾ ಕೊಟ್ಟವರೇ ನನ್ನ ಗುರು ಹನುಮಂತಗೌಡರು. ಅಂದ್ರೆ ಅವ್ರದಿಂದ ನಾ ವಿದ್ಯಾ ಕಲ್ತೀನಿ.
ಹೌದು.
ಅವರು ಹುಟ್ಟಿದ ಭೂಮಿ ಒಳಗೆ ಬಂದ ಶಿಷ್ಯನೇ ಶ್ರೇಷ್ಠ ಅಂತ ಹೇಳಕ್ ನನ್ನ ಮನಸ್ಸ ಒಪ್ಪಲ್ತ.
ಒಪ್ಪ ಏನತ್ರಿ?
ಮಾತು ಹೇಳಿದ್ರ ಅವ್ರ ಮಾಸ್ತರ, ಪರಸು ಮಾಸ್ತರ, ನೀ ಯಾವ ವಿಷಯ ಹಿಡಿತಿ ಹಿಡಿ ಇಲ್ಲಿ ಯೂಟ್ಯೂಬದ ಮುಂದೆ.
ಹಾ ಹಾ. ಹೌದು ಹೌದು.
ಪರಸು ಮಾಸ್ತರ್, ನೀ ಯಾವ ವಿಷಯ ಹಿಡಿತಿ ಹಿಡಿ, ನೀ ಹಿಡಿದು ಬಿಟ್ಟಿರ್ತಕ್ಕಂಥ ವಿಷಯನ್ನ ತಗೊಂಡ ಜಗತ್ತದೊಳಗೆ ಇದು ಶ್ರೇಷ್ಠದ ಹೇಳಿ ಬೆಳೆಸಿ ಮಂಗಳಾರತಿ ಮಾಡ್ಲಿಕ್ಕಂದ್ರ ಇದು ಮನಮಿ ಮದ್ಗೊಂಡ ಮುತ್ಯನ ಮರಿನೇ ಅಲ್ಲ ಅಂತ ಹಿಂಗ ಬಟ್ ಹಚ್ಚ ನೀವೆಲ್ಲರೂ ಕೇಳಿರಿ.
ಹಾ ಹಾ ಹೌದು, ನೀವೆಲ್ಲರೂ ಕೇಳಿರಿ.
ನಿಮಗೊಂದು ಟೈಮ್ ಖರಾಬ್ ಹತ್ತು, ಟೈಮ್ ಖರಾಬ್ ಹತ್ತಿ ವಿಷಯನಿಂದ ಇವತ್ತು ಈ ಊರಾಗ ಬಿತ್ತಂದ್ರ ಅಂದ್ರೆ ನೀ ಮದ್ಗೊಂಡ ಮುತ್ಯನ ಶಿಶುಮಗ ಆಗುದು ಇವತ್ತಿಗೆ ಲಾಸ್ಟ್ ಅಲ್ಲ.
ಏನ್ರಿ ಮಾಸ್ತರ?
ಮೊಬೈಲ್ದಾಗ ಕೈ ಆಡ್ಸೋದು, ಪೇಪರ್ದಾಗ ಬರ್ಕೋರಿ, ನನಗೆ ಗೊತ್ತದ್ರಿ. ಇವರು ಲಿಸ್ಟ್ ಮಾಡ್ಯಾರ. ಈಗ ಏನು ಪರಸು ಮಾಸ್ತರ್ ಮಾತಾಡ್ತಾರೆ, ಎಲ್ಲ ಲಿಸ್ಟ್ ತಗೊಂಡು ಟೇಬಲ್ ಮೇಲೆ ಇಟ್ಟು ಲಿಸ್ಟ್ ನೋಡಿ ಮಾತು ಹೇಳೋರು ಇವರು.
ಹಾಂ ಹಾಂ
ನೀವು ಲಿಸ್ಟ್ ನೋಡಿ ಮಾತು ಹೇಳೋರು. ನಮ್ಮ ಗುರು ಹನುಮಂತ ಗೌಡರು ಕಲಿಸಿರ್ತಕ್ಕಂಥ ವಿದ್ಯೆ ತಲೆಯಾಗ ತಗೊಂಡೆ ನಾ ಮಾತು ಹೇಳ್ತಾರೆ, ಲಿಸ್ಟ್ ಮಾಡೋ ನಾ ಅಲ್ಲ.
ಹೌದು ಹೌದು.
ಇರ್ಲಿ. ಇಂಥದೇ ಒಂದು ಊರಾಗ ಗುರುವಿನ ತಲೆ ಮೇಲೆ ಶಿಷ್ಯ ಕಾಲು ಇಟ್ಟು ಮಂತ್ರ ನುಡಿದು ಮೋಕ್ಷಕ್ಕೆ ಕಳ್ಸ್ಯಾನತ್ತ ಈ ಸಭಾದಾಗ ನೀ ಹೇಳ್ಬೇಕು. ಸಭಾ ಹೂ ಅಂತ ನಾ ಅವ್ರ ಕೂಡ ಕೂಡ ನಾನು ನಿನಗೆ ಟಾಳಿ ಹೊಡೆದು ಹೋಗ್ತೀನಿ, ಹಂಗೆ ಈ ಊರಾಗ ಹೋಗುವುದಿಲ್ಲ.
ಹೌದು ಹೌದು ಹೌದು.
ಗುರು ದೊಡ್ಡವದಾನ, ಶಿಷ್ಯನ ತಲೆ ಮೇಲೆ ಗುರು ಗುರು ಕಾಲಿಟ್ಟನತ್ತ ಸಾವಿರ ಜಾಗದಾಗ ನಿನಗೆ ಇದೇ ಊರಾಗ ತೋರ್ಸಕ್ಕಿನಿ.
ಹೌದು ಹೌದು.
ಇದೇ ಊರಾಗ ಶಿಷ್ಯ ಯಾವ ಗುರುವಿನ ತಲೆ ಮೇಲೆ ಕಾಲಿಟ್ಟಾನ ಹೇ, ಇದು ಒಂದೇ ಭಾಳ ಬೇಡ, ನೀ ಏಟು ಓಟ್ ಹೋಗ್ತೀನಿ ಇದು ಒಂದ್ರಾಗಿ ನೋಡ್ತೀನಿ.
ಅದು ಒಂದೇ ಹೇಳ್ರಿ.
ಇದೊಂದು ಮಾತು ಹೇಳಿ ನನ್ನ ಅಹಂಕಾರರೇ ಮುರಿದಿ, ನನ್ನ ಸೊಕ್ಕರೇ ಮುರಿ, ನೀ ಯಾನು ಮಾತಾಡ್ತಿ ಮಾತಾಡು, ಕರೆ ಕಚ್ಚಿ ಮಾತ್ರ ಗಚ್ಚಿ ಹಾಕೊಂಡೆ ಮಾತಾಡು.
ಹೌದು ಹೌದು.
ಸೋಮವಾರ ದಿವಸ ಉದಭ ಉದ್ಭವಿಸಿ ಬಂದಿರತಕ್ಕಂಥ
ಇವ್ರು ಯಾರಿಪ್ಪ?
ಜಗದ್ಗುರು ರೇವಣ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಸಲ್ಲಿಸುತ್ತ
ಯಾವ ರೇವಣ ಸಿದ್ದೇಶ್ವರ ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ
ಇವ್ರು ಯಾರಿಪ್ಪ? ಕ್ಷೇತ್ರ
ಚಂದರಗಿರಿ ಗ್ರಾಮದಲ್ಲಿ ತಂದೆ ಬರಮ ಭೂಪಾಲ ತಾಯಿ ಸೂರಮ್ಮ ದೇವಿಯ ಸಂಜಾತನಾಗಿರ್ತಕ್ಕಂಥ ನನ್ನಪ್ಪ.
ಹೌದು.
ಅಲ್ಲದ ಉಗಾಡ ದೇವರ, ಸೋಮಘಾತಕ ದೇವರ, ಜೂಕುಮುನಿ ದೇವರ, ಹರಿವು ಹಾವಿನ ಗಂಡ, ಉರಿವು ಕಿಚ್ಚನ ಗಂಡ, ಹೊನ್ನ ಹೊಂಕಳ ಬಂಗಾರದ ಜಡಿ ಹೊಂದಿರತಕ್ಕಂಥ ನನ್ನಪ್ಪ ಶಿವಸಿದ್ಧ ಬೀರೇಶ್ವರ ಕರ್ತೃಗತಿ ಕೂಡ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ,
ಹೌದು ಹೌದು. ಸಲ್ಲಿಸುತ್ತ
ಯಾವ ಬೀರಲಿಂಗೇಶ್ವರ ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ
ಇವ್ರು ಯಾರು ಮಾಸ್ತರ?
ಮಹಾರಾಷ್ಟ್ರ ರಾಜ್ಯ ಸಾತಾರ ಜಿಲ್ಲಾ ಪಲ್ಟಾಣ ತಾಲೂಕಿನ ಬಾರಾಮತಿ ಗ್ರಾಮದಲ್ಲಿ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಬಂದು ಗುರುವಿನ ಸಲುವಾಗಿ ಗೋರರನ್ನ ಸಂಚರಿಸಿ ಹುಲಿಗಿಣ್ಣ ತಂದ ಗುರುವಿಗೆ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಿಸಿ ಹುಲಜಂತೆ ಅನಿಸಿ ವರ್ಷಕ್ಕೊಮ್ಮೆ ದಿವಳಿಗ ಮಾಸಿಗೆ ಶಿವಪಾರ್ವತಿನಿ ಧರಣಿಗಿಳಿಸಿ ಮುಂಡಾ ಸುಮೈ ಪಡೆದಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯರ ಕರ್ತೃಗತಿ ಕೂಡ ಅನಂತ ಅನಂತ ಕೋಟಿ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಮಾಳಿಂಗರಾಯಿಗ ನಾಲ್ಕು ಮಂದಿ ಮಕ್ಕಳು,
ಹೌದು. ಬಂದು ಅನಿಸಿ ಹೌದು. ಸಲ್ಲಿಸುತ್ತ ಎಷ್ಟು? ನಾಲ್ಕು ಮಂದಿ ಮಕ್ಕಳು.
ನಾಲ್ಕು ಮಂದಿ ರೆಬ್ಬರಾಯ, ಬೀರಮುತ್ಯ, ಸೋಮಮುತ್ಯ, ಕನ್ನಮುತ್ಯ, ನಾಲ್ಕು ಮಂದಿ ಮಾಳಿಂಗರಾಯಿಗ ಮಕ್ಕಳು.
ಹೌದು.
ನಾಲ್ಕು ಮಂದಿ ಮಕ್ಕಳು ಇದ್ರೂ ಕೂಡ
ಹಾ.
ಹಾ ಹಾ.
ಮಾಯದ ಮಗನಾಗಿರ್ತಕ್ಕಂಥ ಯಾವ ಸಾಂಗ್ಲಿ ಜಿಲ್ಲೆಯ ಇದೇ ಜತ್ತ ತಾಲೂಕಿನ ಇದೇ ನಿಮ್ಮ ಗ್ರಾಮದ ಉಟಗಿ ಗ್ರಾಮದ ತಂದೆ ಯಂಕಣ್ಣಗೌಡ ತಾಯಿ ಶಿವಲಿಂಗಮ್ಮನ ಪುತ್ರನಾಗಿರ್ತಕ್ಕಂಥ ಕಣಗೇಲ ಮಠದ ಕರ್ತ ಬಿಜ್ಜರಗಿ ಬುಳ್ಳಾಣ ಸಿದ್ದೇಶ್ವರ ಪವಿತ್ರ ಪಾದಕುಸುದ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಸುಕ್ಷೇತ್ರ ಉತ್ನಾಳ ಗ್ರಾಮದಲ್ಲಿ ಹಿಂಬಾಗಿ ವಾಸಗೈದಿರ್ತಕ್ಕಂಥ ನನ್ನಪ್ಪ ಭೀಮಾಶಂಕರ ಮುತ್ಯಾರ ಪವಿತ್ರ ಪಾದಗಳು ಸುದ ನನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಯಾರಿಪ್ಪ? ಹೌದು ಹೌದು. ಹೌದು. ಸಲ್ಲಿಸುತ್ತ ಇಟ್ಟುಕೊಂಡು
ನನ್ನಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ
ಹೌದು.
ಈ ಹಾಲು ಮತದ ದಾರಿಯನ್ನು ತೋರಿಸಿಕೊಟ್ಟಿರ್ತಕ್ಕಂಥ
ಯಾರಿಪ್ಪ?
ಪರಮ ಪೂಜ್ಯ ದಿವಂಗತ ಹನುಮಂತರಾಯಗೌಡ ಬಿರಾದರ ಪವಿತ್ರ ಪಾದಕ್ಕೂ ಸುದ ಭಕ್ತಿ ಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಸಲ್ಲಿಸುತ್ತ ಸಲ್ಲಿಸುತ್ತ
ಇದು ಇದು ಒಂದು ತುಸು ಮುಸ್ಕಿಲ್ದ ಮಾತದ ಇದು.
ಹಾ
ಇಲ್ಲಿ ಇಲ್ಲಿ ಜರ ಮುಸ್ಕಿಲ್ ಹಿಡ್ದದ.
ಏನಾಗ್ಯದ್ರಿಪ್ಪ?
ಹೆಂಗ ಮುಸ್ಕಿಲ್ ಹಿಡ್ದ ಅಂತ ಕೇಳಿದ್ರೆ, ಹನುಮಂತ ಗೌಡರು ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಇದೇ ಪಾವನಮಯ ಕ್ಷೇತ್ರ ಉಟಗಿ ಒಳಗೆ ಹುಟ್ಟಿದ್ರು.
ಹಾ ಹಾ. ಹೌದು.
ಇದೇ ಊರೊಳಗೆ ಉಟಗಿ ಒಳಗೆ ತಂದೆ ನಿಂಗಣ್ಣಗೌಡ ತಾಯಿ ಶಿವಮ್ಮನ ಪುಣ್ಯ ದಂಪತಿಗಳ ಗರ್ಭದಲ್ಲಿ ಜನಿಸಿ ಬಂದರು.
ಹೌದು ಹೌದು.
ಉಟಗಿ ಊರೊಳಗೆ ಹುಟ್ಟಿ
ಹುಟ್ಟಿ
ಇದೇ ಪಕ್ಕದ ಹಳ್ಳಿ ಸೊನಿಯಾಳ ಗ್ರಾಮದ ಹೆಸರ ಕರ್ನಾಟಕ ಮಹಾರಾಷ್ಟ್ರ ತುಂಬ ಎತ್ತಿ ಮೆರೆಸ್ಯಾರ ಕರೆ.
ಹಾ ಹಾ.
ಎಷ್ಟೋ ಮಂದಿ ಸೊನ್ಯಾಳ ಗೌಡ್ರು ಸೊನ್ಯಾಳ ಗೌಡ್ರು ಹಿಂಗ ಅತಾರ ಕರೆ.
ಅತ್ತಾರ ಅತ್ತಾರಿ.
ಹಿಂದ ಮಾರಾಗಿ ಯಾನತ್ತಾರ,
ಹಾ.
ಸೊನ್ಯಾಳದಾಗಿದ್ದು ಸೊನ್ಯಾಳ ಹೆಸರು ಬೆಳೆಸ್ಯಾರ ಕರೆ ಉಟ್ಗಿ ಊರಾಗ ಅವ್ರು ಹುಟ್ಟ್ಯಾರ ಕರೆ.
ಹೌದು.
ಹೆಸರು ಸೊನ್ಯಾಳದ ಬೆಳೆಸ್ಯಾರು. ಗೌಡ್ರು ಯಾವ ಊರವ್ರು ಅಂತ ಕೇಳಿದ್ರೆ ಅವ್ರು ಹುಟ್ಟಿದ ಊರು ಉಟಗಿ ಅಂತ ಹೇಳ್ತಾರ ಪುಣ್ಯಾತ್ಮರು. ಹುಟ್ಟಿದ ಊರು ಉಟಗಿ ಅಂತ ಹೇಳಿ ಅಂತ ಗುರುಗಳ ಕೈ ಒಳಗೆ ವಿದ್ಯೆಯನ್ನು ಕಲಿತು ಇವತ್ತಿನ ದಿವಸ ಅವರು ಹುಟ್ಟಿರ್ತಕ್ಕಂಥ ಪುಣ್ಯಕ್ಷೇತ್ರಕ್ಕೆ ನಾವು ಬಂದಿದ್ದೆವು.
ಹೌದು ಹೌದು. ಹೌದು. ಹೌದು ಹೌದು.
ನಮ್ಮಲ್ಲಿ ಹಾಡುವಂಥ ಹಾಡಿನಲ್ಲಾಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಾಗಲಿ, ಬಾರ್ಸಾಡ್ತಕ್ಕಂಥ ವಾದ್ಯಗಳಲ್ಲಾಗಲಿ ಅನೇಕ ಥರ ಲೋಪದೋಷಗಳಾಗ್ತವೆ.
ಹಾ.
ಆಗುವಂಥ ತಪ್ಪು ಯಾವ ಪ್ರಕಾರವಾಗಿ ಬಾಜು ಇಡಬೇಕಪ್ಪ ಅಂತ ಕೇಳಿದ್ರೆ, ಇದು ಉತ್ನಾಳ ಗ್ರಾಮದ ಹುಡುಗ, ಇದು ಸ್ವತಃ ನಮ್ಮ ಮನೆ ಮಗ ಅದ ತಿಳ್ಕೊಬೇಕಂತ ಹೇಳಿ ಈ ಉಟಿಗೆ ಗ್ರಾಮದ ಹಿರಿಯರಿಗೆ ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನು ಹೇಳಿ,
ಯಾವ್ರಿ? ಹೌದು ಹೌದು ಹೌದು.
ಯಾಕಂತ ಕೇಳ್ರಿ ನೀವು, ಇಲ್ಲಿ ನಮ್ಮ ಸರಜೋಡಿ ಸಹಕಲಾವಿದರ ಮೇಳ ಬಹಳ ಒಳ್ಳೆ ಮೇಳ ಅದ.
ಹೌದು ಹೌದು.
ಯಾವ ಇದೇ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಿನ ಬೆಳ್ಳುಂಡಿಗೆ ಗ್ರಾಮದ ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘಕ್ಕೂ ಕೂಡ ನಮಸ್ಕಾರಗಳನ್ನು ಹೇಳಿ ಆ ಮಲಕಾರ ಸಿದ್ದೇಶ್ವರ ಡೊಳ್ಳಿನ ಕಲಾ ಸಂಘದೊಳಗೆ ಮಾತಾಡ್ತಕ್ಕಂಥ ಕಲಾವಿದರು ಇದೇ ಪುಣ್ಯ ಭೂಮಿ ಒಳಗೆ ಹುಟ್ಟಿರ್ತಕ್ಕಂಥ ನಮ್ಮ ರಾಹುಲ್ ಮಾಸ್ತರು.
ಹೇಳಿ ಹೇಳಿ. ಹೌದು. ಯಾರಿಪ್ಪ? ಹೌದು ಹೌದು.
ಅವರು ನೋಡ್ರಿ, ಅವರು ಅವ್ರ ವಿದ್ಯಾಭ್ಯಾಸ ಕಲಿತ ಅವರು ಇಂಜಿನಿಯರ್ ಇದ್ದ ಯಾವಾದರೆ ಒಂದು ಕಟ್ಟಾಡದ ಬಿಲ್ಡಿಂಗದ ಒಂದು ಎಸ್ಟಿಮೇಟ್ ಹೇಳಿದ್ರಂದ್ರೆ ಹತ್ತು ಹತ್ತು ಸಾವಿರ ಬಡಿತಾನವ.
ಹೌದು ಹೌದು. ಹೌದು.
ಆದರೂ ಈ ಪರಮಾತ್ಮನ ಬಂದ ಈ ಗುರು ಸೇವೆ ಮಾಡ್ಬೇಕಂತ ತಿಳ್ಕೊಂಡ
ಗುರು ಸೇವಾ ದೊಡ್ಡದದ.
ಇದರ ಮ್ಯಾಲ ಪ್ರೇಮ ಇಟ್ಟುಕೊಂಡ ದೋತರ ಕಚ್ಚಿ ಗಟ್ಟಿ ಹಾಕೊಂಡ ಇವು ಅಂದ್ರೆ ಹೊರಗೆ ನೋಡಿದ್ರೆ ಅಲ್ಲಿ ಪ್ಯಾಂಟ್ ಹಾಕೊಂಡು ಸುಮ್ಮ ಸುಪ್ರಿಯರ್ ರೀತಿ ಅಡ್ಡಾಡ್ತಾನ.
ಹೌದು ಹೌದು. ಈ ಜಾಗಕ್ಕೆ ನಿಂತಾರ. ಹೌದು
ಮತ್ತು ಇಂಜಿನಿಯರ್ ಅಂದ್ರೆ ಜರ ಸುಪ್ರಿಯರ್ ಇರ್ತಾರ.
ಹೌದೌದು.
ಇವತ್ತು ಈ ಬ್ರಹ್ಮ ವೇದಿಕೆ ಮ್ಯಾಲ ಅಗದಿ ದೋತರ ಹಾಕಿ ಕಚ್ಚಿ ಹಾಕೊಂಡು ಗಟೂಳಾಗಿ
ಪಟಕ ಸುತ್ತಕೊಂಡು
ಪಡ್ಕೊಂಡು ಡುಬ್ಬದಾಗ ಸುತ್ತಂದ್ರೆ ತಲೆಗೆ ಸುತ್ತ
ಹಾ ತಲೆ ಪಟಕ ಸುತ್ತಿ ಹೇಳಿದ್ರಿ.
ಸುತ್ತಕೊಂಡ ಮಾತಾ ಒಂದು ತುಸು ಬಿರ್ಸೆ ಮಾತಾಡಿದ್ರ ಅವರು.
ಹಾ ಸರಿ.
ಮಾತಾ ಆ
ಏನಂದ್ರಿ ರಾಹುಲ್ ಮಾಸ್ತರು?
ರಾಹುಲ್ ಮಾಸ್ತರ್ ಅಂದ್ರು, ಪರಸು ಮಾಸ್ತರ್ ಅವ್ರ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ಸೊನ್ಯಾಳ ಹನುಮಂತಗೌಡ್ರು ಅಂದ್ರೆ ಉಟಗಿ ಹನುಮಂತಗೌಡ್ರು ಎರಡು ಒಂದ.
ಹಾ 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 ಹೌದು
ಹನುಮಂತ ಹನುಮಂತಗೌಡ್ರ ಶಿಶುಮಾಗ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ಜಗತ್ತದಾಗ ನಿಮ್ಮ ಹೆಸರದ.
ಹೌದು ಹೌದು.
ದಿನನಿತ್ಯ ಕಾರ್ಯಕ್ರಮ ಮಾಡ್ತೀರಿ, ನಿಮ್ಮ ಜೋಡಿ ಎಲ್ಲರೂ ಕೂಡ್ತಾರ.
ಹೌದು ಹೌದು.
ನಾ ದೊಡ್ಡ ಗುರುವಿನ ಶಿಶುಮಗ ಅದೇನು, ಇವ್ರೇನು ನನ್ನ ಕಣ್ಣಾಗ ತೂಗ್ತಾರ ಅಂತ ಹೇಳಿ ಈ ಅಹಂಕಾರ ನೀ ಇಟ್ಕೊಂಡು ಬಂದೆ ಅಂದ್ರ ಇವತ್ತ ಈ ಉಟಗಿ ಊರ ಒಳಗ ನಿನ್ನ ಅಹಂಕಾರ ಮುರಿಲಾಕ ಮದಗೊಂಡ ಮುತ್ಯ ಉಟಗಿ ರಾಹುಲ್ ತಯಾರು ಮಾಡಿರ ಹಿಂಗ ಚಟಗಿ
ಹಾ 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 ಚಟ್ಕಿ ಹೊಡೆದು ಹೇಳ ರಾಹುಲ್ ಮಾಸ್ತರ.
ಈ ಸಭಾದಾಗ ರಾಹುಲ್ ಮಾಸ್ತರ ಚಟಗಿ ಹೊಡೆದಿ ಇಟ್ಟು ಗಾಡಿ ಓಟ ಇರಬಾರ್ದು, ಗಾಡಿ ಇಟ್ಟು ಓಟ ಹೋಗ್ಬಾರ್ದು.
ಹೌದು ಹೌದು. ಹಾ ಸ್ಪೀಡ್ ಕಮ್ಮಿ ಮಾಡ್ಬೇಕನ್ರಿ?
ಮೆಟ್ಟಲುಗಳದಾವ, ಯಾವ ಮೆಟ್ಟಲದೊಳಗೆ ನಾ ಏನು ಮಾತು ಹೇಳಬೇಕ, ಯಾವ ಮೆಟ್ಟಲ್ದಾಗ ನಾ ಏನು ಮಾತು ಹೇಳಿದ್ರೆ ಒಯ್ದು ದಂಡಿಗೆ ಹಾಸ್ತದ ಅದಕ್ಕೆ ಮೆಟ್ಲತ್ತಾರ.
ಹಾ ಹಾ ಹೌದು ಹೌದು.
ನೀವು ಇನ್ನ ಊರಿಗೆ ಕೊಳ ಕಟ್ಟಿಲ್ಲ ಮಗ್ಗಲಿಕ್ಕಿನ ಮಾಸ್ತಾರನ ಗಾಡಿದಾಗ ಅದಾನ, ಈಗೇ ಚಟಗಿ ಹೊಡೆದ ಅಹಂಕಾರ ಮುರಿಲಾಕ ತಯಾರಾಗಿದೆ. ನಿನ್ನ ಕೂಡ ಬೆಳಗನ ಅಂದ್ರೆ ಚಂತನ ಹೆಂಗೆ ಹಾಡ್ಬೇಕತ್ ನಾ ಗಾಬರಿಗೆ ಬಿದ್ದೀನಿ.
ಹಾ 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 ಹಾ
ಮತ್ತೆ ಇಂಥ ಪಂಡಿತರು ಈ ನಮ್ಮನ ಶಾಣೆ ಹೊರಗೆ ಬಿಡುದಿಲ್ಲ ತನವ, ಒಟ್ಟ ಹೊರಗೆ ಬಿಡುದಿಲ್ಲ ಅಂದ್ರೆ ಹಾಡೋದು ಹೆಂಗೆ ನಿನ್ನ ಜೋಡಿ ನನಗೆ ಗಾಬರಿ ಬಿದ್ದಂಗ ಆಗ್ಯದ.
ಹಾ ಒಟ್ಟಾನೆ. ಹೌದು ಹೌದು.
ಇರ್ಲಿ, ಬಹಳ ಒಳ್ಳೆ ಕಲಾವಿದರದ್ರಿ, ನೀವು ಬೆಳೀರಿ, ನಮಗೆ ಭಾಳ ಸಂತೋಷದ. ನಮ್ಮ ಊರ ಒಳಗೆ ಡೊಳ್ಳು ಅನ್ನೋದೇ ನಮಗೆ ಗುರುತ ಇಲ್ಲ.
ಇಲ್ಲ
ನಮ್ಮ ಊರೊಳಗೆ ಡೊಳ್ಳು ಅನ್ನೋದೇ ನಮಗೆ ಗುರುತಿಲ್ಲ. ಡೊಳ್ಳು ಹುಟ್ಟಿದ್ದೇ ನಮ್ಮದಿಂದೇ ಡೊಳ್ಳು ಹುಟ್ಟ್ಯದ.
ಹೌದು.
ನಮ್ಮದಿಂದೇ ಡೊಳ್ಳು ಹುಟ್ಟಬೇಕಾದ್ರ ಈ ಉಟ್ಗೆ ಗ್ರಾಮದ ಹನುಮಂತಗೌಡರ ಪುಣ್ಯದಿಂದ ನಮ್ಮ ಊರಾಗ ಡೊಳ್ಳು ಹುಟ್ಟ್ಯದ. ನಿನ್ನ ಮ್ಯಾಲ ಭೇದ ನಂದು ಇಲ್ಲ, ನಿನ್ನ ಮ್ಯಾಲ ಭೇದ ನಂದು ಇಲ್ಲ.
ಇಲ್ಲೇ ಇಲ್ಲ, ಇಲ್ಲ
ನಂದು ನಿಂದು ಇವತ್ತು ವಾದದ.
ಹೌದು.
ಏನು ವಾದದ? ಒಂದು ಗುರು, ಇನ್ನೊಂದು ಶಿಷ್ಯ.
ಒಂದು ಶಿಷ್ಯ. ಹೌದು.
ಗುರು ಮತ್ತು ಶಿಷ್ಯರ ವಾದದೊಳಗ ಏನು ಬಡದಾಡಿ ನನ್ನ ಮ್ಯಾಲ ನೀ ಬೀಳುತ್ತಿ ಬೀಳು, ಅದಕ್ಕೆ ನಂದು ಒಪ್ಪಿಗೆ ಅದ.
ಬೀಳು.
ಬಹಳ ಒಳ್ಳೆಯ ಕಲಾವಿದ್ರ ಊರದ ಇಲ್ಲಿ ಎಲ್ಲ ಸಾಕಷ್ಟು ಮಂದಿ ಕಲಾವಿದರು ಅದಾರ.
ಹೌದು ಹೌದು.
ನಮ್ಮ ಉಟ್ಗೆ ರಾಯಪ್ಪಣ್ಣಾಗಲಿ, ಜಟ್ಟಪ್ಪ ಮಾರಾಯ ಆಗಲಿ, ನಮ್ಮ ಮಲ್ಕೋಣ್ಣವರಾಗಲಿ, ರಾಕೇಶ್ ಅವರು ಎಲ್ಲ ಇಲ್ಲೆಲ್ಲ ಕೂತವರು ಕಲಾವಿದರು ಇದ್ದಂಗೆ ಅದಾರ.
ಹೌದು. ಹೌದು ಹೌದು. ಇನ್ನೊಂದೈತ್ರಿ, ಮೆಟ್ಗಾರ್ ಲಕ್ಷ್ಮಣ ಮಾಸ್ತರ್ ಹಿರಿಯ ಮನುಷ್ಯ, ಅವನೊಂದು ಸಂಘ ಅದೇ.
ಅವರು ಅದಾರ. ನಮ್ಮ ಇಲ್ಲಿ ಕೂತಾರ ನೋಡಿ, ಇಲ್ಲಿ ಕುರ್ಚಿ ಮೇಲೆ ಕಾಲು ಹಾಕೊಂಡು ಚಸ್ಮಾ ಹಾಕೊಂಡು ನಮ್ಮ ಗೌಡ್ರು, ಅವ್ರ ಭಾವ ತಿಳ್ಕೊಂಡಿದ್ದೇವೆ ನಾವು.
ಹಾಂ ಹಾಂ ರೀ. ಹಾಂ ರೀ.
ಯಾವಾಗ ತಿಳ್ಕೊಂಡಿದ್ದೇವೆ? ನಮ್ಮ ಗೌಡ್ರದ ಅಂತ್ಯಕ್ರಿಯಾಕ್ಕೆ ಬಂದಾಗೂ ತಿಳ್ಕೊಂಡಿದ್ದೇವೆ, ಮುಂದೆ ಅವರು ಶಾಂತಿಗೆ ಬಂದಾಗೂ ತಿಳ್ಕೊಂಡಿದ್ದೇವೆ. ಸಣ್ಣ ಹುಡುಗರು ಓಡಾಡ್ತಾರ ನೋಡಿ, ಹಂಗೆ ಓಡಾಡಿ ಕೆಲಸ ಮಾಡ್ತಿದ್ರು.
ಹೌದು ಹೌದು
ಯಾರೂ ಮಾಡಂಗಿಲ್ಲ ಈಗಿನ ಕಾಲ ಬಂದಾಗ. ನಮ್ಮ ಕಡೆ ಮಾತ್ರ ಹಂಗಿಲ್ಲ. ಇಲ್ಲಿ ಇಲ್ಲಿ ಏನು ಎಲ್ಲ ಭೇದ ಭಾವಗಳನ್ನು ಮರೆತು ಇದು ನಮ್ಮ ಊರ್ದು, ನಮ್ಮ ಊರು ಮನುಷ್ಯ ಅಂದ್ರೆ ಹಿಂಗೆ ಕರ್ನಾಟಕ ಮಹಾರಾಷ್ಟ್ರ ಹೆಸರು ಹೋಗ್ಯದಂದ್ರೆ ಅವರು ಬಂದಂಥ ಮಂದಿಗೆ ಒಂದೇ ಏನಾರೇ ಕಡಿಮೆ ಬಿತ್ತಂದ್ರೆ ನಮ್ಮದು ಸೊನ್ಯಾಳದ ಉಟ್ಗಿದು ಮರ್ಯಾದೆ ಹೋಗ್ತದೆ ಅಂತೇಳಿ ಓಡಾಡ್ದವ್ರು ಯಾರು ಇದ್ರೆ ಅದ ಉಟ್ಗಿ ಗೌಡ್ರ ಸಭಾದ ಕೈ ಎತ್ತಿ ಹೇಳ್ತಾರೆ ಪುಣ್ಯ.
ಹೌದು ಹೌದು ಹೌದು.
ಅದಕ್ಕೆ ಇರಲಿ, ಅಂಥವ್ರ ಊರಿಗೆ ನಾವು ಬಂದಿದ್ದೆವು. ನಮ್ಮ ರಾಹುಲ್ ಮಾಸ್ತರ್ ಒಂದು ವಿಷಯ ಬಹಳ ಚಂದ ಇಟ್ಟಾರ ಅವರು.
ಗುರುವ ಮತ್ತು ಶಿಷ್ಯ,
ಗುರುವ ಇನ್ನೊಂದು ಶಿಷ್ಯ ಅಂತಕ್ಕಂಥ ವಾದದ ಇಂದ ನನ್ನ ಪಾಲಿಗೆ ನಾ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ಬೆಳೆದ ಹಾಡ್ಕಿ ಮಾಡ್ಲಕತ್ತಿದ.
ಶಿಷ್ಯ ಏನು ಬೇಕ್ರಿಪ್ಪ?
ನಾ ಕರ್ನಾಟಕ ಮಹಾರಾಷ್ಟ್ರ ಎಲ್ಲ ತಿರುಗಾಡಿ ಹಾಡ್ಕಿ ಮಾಡಬೇಕಾದ್ರೆ ಇದಕ್ಕೆ ಮೂಲ ಕಾರಣೀಕರ್ತರು ಯಾರಂತ ಕೇಳಿದ್ರೆ ನನ್ನ ಗುರು ಹನುಮಂತಗೌಡರ ವಿದ್ಯಾದಿಂದ ನಾ ಕರ್ನಾಟಕ ಮಹಾರಾಷ್ಟ್ರ ತಿರುಗಾಡ್ಲಕತ್ತೀನಿ.
ಹಾಂ ಹಾಂ. ಯಾರಿಪ್ಪ? ಹೌದು ಹೌದು.
ನನ್ನ ಬಳಿ ಯಾನು ಮೂರು ಹಾದಿ ಮಣ್ಣು ಉಳಿದಿದ್ದಿಲ್ಲ.
ಒಟ್ಟು ಗುರುವಿನಿಂದ ಉತ್ನಾಳ್ ಪರಸು ಮಾಸ್ತರ.
ಇದಕ್ಕೆ ಎಲ್ಲ ವಿದ್ಯಾ ಕೊಟ್ಟವರೇ ನನ್ನ ಗುರು ಹನುಮಂತಗೌಡರಂದ್ರೆ ಅವ್ರದಿಂದ ನಾ ವಿದ್ಯಾ ಕಲ್ತೀನಿ.
ಹೌದು.
ಅವರು ಹುಟ್ಟಿದ ಭೂಮಿ ಒಳಗೆ ಬಂದ ಶಿಷ್ಯನೇ ಶ್ರೇಷ್ಠ ಅಂತ ಹೇಳಕ್ ನನ್ನ ಮನಸ್ಸ ಒಪ್ಪಲ್ತ.
ಒಪ್ಪಲ್ದು ಒಪ್ಪಲ್ದು.
ಇವತ್ತು ನನ್ನ ವಾದ ಏನಿರತ್ತೆ ಕೇಳಿದ್ರೆ, ಜಗತ್ತದೊಳಗ ಗುರುನೇ ದೊಡ್ಡವದಾನ,
ಗುರುವಿನಿಂದೇ
ಗುರುವಿನಿಂದಲೇ ಮುಕ್ತಿ ಅದಕ್ಕರೆ ಶಿಷ್ಯನಿಂದ ಮುಕ್ತಿ ಇಲ್ಲ.
ಎಂದೂ ಆಗೋದಿಲ್ಲ.
ಜಗತ್ತದೊಳಗ ಗುರುನೇ ದೊಡ್ಡವದಾನ ಅಂತೇಳಿ ವಾದ ನಂದದ.
ಹೌದು.
ಇನ್ನ ಜಗತ್ತದೊಳಗೆ ಶಿಷ್ಯನೇ ದೊಡ್ಡವ ಅಂತ ಹೇಳಿ ನಮ್ಮ ರಾಹುಲ್ ಮಾಸ್ತರ್ ವಾದದ.
ಹೌದು ಹೌದು.
ಒಂದು ಮಾತು ಹೇಳಿದ್ರ ರಾಹುಲ್ ಮಾಸ್ತರ, ಪರಸು ಮಾಸ್ತರ, ನೀ ಯಾವ ವಿಷಯ ಹಿಡಿತಿ ಹಿಡಿ, ಇಲ್ಲಿ ಯೂಟ್ಯೂಬದ ಮುಂದೆ.
ಏನತ್ರಿ? ಹಾಂ ಹಾಂ. ಹೌದು ಹೌದು.
ಪರಸು ಮಾಸ್ತರ್, ನೀ ಯಾವ ವಿಷಯ ಹಿಡಿತಿ ಹಿಡಿ, ನೀ ಹಿಡಿದು ಬಿಟ್ಟಿರ್ತಕ್ಕಂಥ ವಿಷಯನ್ನ ತಗೊಂಡ ಜಗತ್ತದೊಳಗೆ ಇದು ಶ್ರೇಷ್ಠದ ಹೇಳಿ ಬೆಳೆಸಿ ಮಂಗಳಾರತಿ ಮಾಡ್ಲಿಕ್ಕಂದ್ರ ಇದು ಮನಮಿ ಮದ್ಗೊಂಡ ಮುತ್ಯನ ಮರಿನೇ ಅಲ್ಲ ಅಂತ ಹಿಂಗೆ ಬಟ್ ಹಚ್ಚ ನೀವೆಲ್ಲರೂ ಕೇಳಿರಿ.
ಹಾಂ ಹಾಂ. ಹೌದು, ನೀವೆಲ್ಲರೂ ಕೇಳಿರಿ.
ನಿಮಗೊಂದು ಈ ಗ್ರಾಮದ ಹಿರಿಯರಿಗೊಂದು ವಿನಂತಿ ಅದ, ತಕ್ಕಡಿ ನಿಮ್ಮ ಕೈಯಾಗದ, ಕಾಟ ಧರ್ಮದ್ಯ ಮಾಡುದು ಇವತ್ತ.
ಹೌದು ಹೌದು. ಧರ್ಮದ ಕಾಟ.
ರಾಹುಲ್ ಮಾಸ್ತರ ಉಟ್ಗ್ಯಾಗ ಹುಟ್ಟ್ಯಾನ, ಉಟ್ಗೆವನಿ ಅದಾನ.
ಹೌದು.
ಉತ್ನಾಳ ಪರಸು ಮಾಸ್ತರ ಬಾಗೇವಾಡಿ ತಾಲೂಕು ಉತ್ನಾಳದಾಗ ಹುಟ್ಟ್ಯಾನ. ಕರೆ ವಿದ್ಯಾ ಎಲ್ಲಿದ ಬಂದದ ಅಂತ ಕೇಳಿದ್ರೆ ಇದೇ ಉಟ್ಗಿ ಗ್ರಾಮದ ವಿದ್ಯಾನೇ ನನ್ನ ಬಲ್ಲಿ ಅದ.
ಹೌದು ಹೌದು.
ಕರೆ ನೀವು ಯಾರು ತಿಳ್ಕೊಬೇಕು ಕೂತವ್ರು, ಎರಡೂ ಮಕ್ಕಳು ನಮ್ಮ ವೇದವ, ಯಾವಾದ್ರ ಕಡೆ ತಪ್ಪು ಹೋಗ್ತದ ನೋಡು, ಅದಕ್ಕೆ ಯಾನ್ ಪರಕೆ ಇಲ್ಲ. ನನ್ನ ಕಡೆನೂ ಜೋಲು ಹೋದ್ರೆ ಪರಸು ನಿನ್ನ ಕಡೆ ಜೋಲು ಹೋಯ್ತ ಅನ್ಬೇಕ, ರಾಹುಲ್ ಮಾಸ್ತರ ಕಡೆ ಜೋಲು ಹೋಯ್ತ ರಾಹುಲ ನಿನ್ನ ಕಡೆ ತಪ್ಪಾಯ್ತು ಅನ್ಬೇಕ.
ಹೌದು ಹೌದು.
ಇಷ್ಟೇ ನೀವು ನ್ಯಾಯ ಮಾಡೋದದ. ಮಾಸ್ತರ್ ಹೇಳ್ದ,
ಏನ್ ಹೇಳಿದ್ರಿ?
ನೀ ಯಾವ ವಿಷಯ ಹಿಡಿತಿ ಹಿಡಿ, ಬಿದ್ದ ವಿಷಯನ್ನ ತಗೊಂಡ ಈ ಊರಾಗ ಜೇರ್ಕರ್ತ ಮಂಗಳಾರತಿ ಮಾಡ್ಲಿಕ್ಕ ಮದಗೊಂಡ ಮುತ್ಯನ ಮರಿನೇ ಅಲ್ಲ ಅಂತ ಹಿಂಗೆ ಚಟಿಗೆ ಹೊಡೆದಿ.
ಹೌದು.
ಈ ಸೊಕ್ಕ ನಿನ್ನ ಬಲ್ಲಿ ಯಾಕೆ ಬತ್ತು?
ಹೌದು,
ಈ ಸೊಕ್ಕ ಯಾಕೆ ಬತ್ತು?
ಯಾಕೆ ಗುರುವಿನ ತೊಗೊಂಡು ಯಾಕೆ ಚಟ್ಕಿ ಹೊಡೆದಿ?
ಅಕಸ್ಮಾತ್ ಒಂದು ಎಳೆ ಏನೋ ಟೈಮ್ ಸುಮಾರು ಹತ್ತಿ ನಿನ್ನ ವಿಷಯ ತೆಳಗೆ ಬಿತ್ತಂದ್ರ, ನಿನ್ನ ವಿಷಯ ತೆಳಗೆ ಜೇರ್ ಬಿತ್ತಂದ್ರ ನೀ ಹನುಮಂತ ಅಂದ್ರೆ ನಾ ಮದಗೊಂಡ ಮುತ್ಯನ ಮಗನೇ ಅಲ್ಲಲ್ಲ.
ಹೌದು,
ನಿಮ್ಗೆಲ್ಲ ಕೇಳ್ತೇನೆ ನಾನು.
ಅಂದ್ ಯಾರು ತಿಳ್ಕೊಬೇಕಿದ್ರಾಗ?
ವಿಷಯ ಟಾ ನೋಡು, ನೀ ಶಾಣೆದು ಇಲ್ಲ ನಂಗಿಲ್ಲ. ಟೈಮ್ ಖರಾಬ್ ಹತ್ತು, ಟೈಮ್ ಖರಾಬ್ ಹತ್ತಿ ವಿಷಯ ನಿಂದ ಇವತ್ತು ಈ ಊರಾಗ ಬಿತ್ತಂದ್ರ ಅಂದ್ರೆ ನೀ ಮದಗೊಂಡ ಮುತ್ಯನ ಶಿಶುಮಗ ಆಗುದು ಇವತ್ತಿಗೆ ಲಾಸ್ಟ್ ಅಲ್ಲ.
ಏನ್ರಿ ಮಾಸ್ತರ?
ಮೊಬೈಲ್ದಾಗ ಕೈ ಆಡ್ಸೋದು, ಪೇಪರ್ದಾಗ ಬರ್ಕೋರಿ, ನನಗೆ ಗೊತ್ತದ್ರಿ. ಇವರು ಲಿಸ್ಟ್ ಮಾಡ್ಯಾರ. ಈಗ ಏನು ಪರಸು ಮಾಸ್ತರ್ ಮಾತಾಡ್ತಾರೆ, ಎಲ್ಲ ಲಿಸ್ಟ್ ತಗೊಂಡು ಟೇಬಲ್ ಮೇಲೆ ಇಟ್ಟು ಲಿಸ್ಟ್ ನೋಡಿ ಮಾತು ಹೇಳೋರು ಇವರು.
ಹಾಂ ಹಾಂ ಹಾಂ
ನೀವು ಲಿಸ್ಟ್ ನೋಡಿ ಮಾತು ಹೇಳೋರು. ನಮ್ಮ ಗುರು ಹನುಮಂತ ಗೌಡರು ಕಲಿಸಿರ್ತಕ್ಕಂಥ ವಿದ್ಯೆ ತಲೆಯಾಗ ತಗೊಂಡೆ ನಾ ಮಾತು ಹೇಳ್ತಾರೆ, ಲಿಸ್ಟ್ ಮಾಡೋ ನಾ ಅಲ್ಲ.
ಹೌದು ಹೌದು
ಇರ್ಲಿ, ಆ ವಿಷಯದ ಕಡೆ ಹೋಗೋದು ಬೇಡ.
ಹೌದು ಹೌದು
ನಮ್ಮ ರಾಹುಲ ಮಾಸ್ತರ್ ಕಡೆ ಶಿಷ್ಯನ ಪಾರ್ಟಿ ಅದ, ಗುರುವಿನ ಪಾರ್ಟಿ ನನ್ನ ಕಡೆ ಅದ.
ಹೌದು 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 ಹೌದು
ನಮ್ಮ ನಿಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನ, ನಮ್ಮ ನಿಮ್ಮಲ್ಲಿರ್ತಕ್ಕಂಥ ಅಜ್ಞಾನದ ಕತ್ತಲೆಯನ್ನು ಹೊಡೆದು ಓಡಿಸಿ ಜ್ಞಾನದ ಬೆಳಕಿಗೆ ತೋರಿಸವನೇ ಗುರುನಾಥ ಅಂತ ಹೇಳ್ತಾರೆ.
ಹೌದು ಗುರುನಾಥ ಸದ್ಗುರು ಸದ್ಗುರು ಸದ್ಗುರು.
ಅದಕ್ಕೆ ಹೇಳ್ತಾರ,
ಏನತ್ತ
ಬಹಳ ಒಳ್ಳೆ ಮಾತನ್ನು ಹೇಳ್ಯಾರ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ನರೂರಿಗೆ ಮುಕುತಿ ಅಂತ ಹೇಳ್ಯಾರ.
ಮುಕುತಿ.
ಈ ಮಾನವನ ಜನ್ಮಕ್ಕ ನಾವು ನೀವು ಎಲ್ಲರೂ ಹುಟ್ಟಿ ಬಂದೇವಂದ್ರ ಗುರು ಇಲ್ಲಾರ್ದೆ ಈ ಮನುಷ್ಯಗ ಮೋಕ್ಷನೇ ಇಲ್ಲ.
ಹಾ ಹಾ ಇಲ್ಲ, ಮೋಕ್ಷನೇ ಇಲ್ಲ.
ಗುರು ಇಲ್ಲಾರ್ದೆ ಈ ಮನುಷ್ಯಗ ಮೋಕ್ಷ ಏನಿಲ್ಲ. ಮಾನವನ ಜನ್ಮಕ್ಕೆ ನಾವು ನೀವು ಎಲ್ಲರೂ ಹುಟ್ಟಿ ಬಂದೇವಂದ್ರೆ ಗುರು ಯಾವ ಸಮಾಜದವ ಇರಲಕ್ಕ ಅವನ ಕಾಲು ಮುಟ್ಟಿ ನಮಸ್ಕಾರ ಮಾಡೋ ಅಂತ ಹೇಳಿ ಮಹಾತ್ಮರು ಹೇಳ್ತಾರ.
ಟೀಕಾದ್ರೆ ಮಾಸ್ತರ, ಹುಟ್ಟಿ ಬಂದ ಬಳಕ, ಮಾನವ ಜಲಕ್ಕೆ ಹುಟ್ಟಿ ಬಂದ ಬಳಕ ಎಲ್ಲರೂ ಗುರುವಿನ ಮಾಡ್ಕೋಬೇಕನ್ ಇದ್ರಾಗ ಥೋಡೆ ಮಂದ್ರಿ ಬಿಟ್ಟು ನಡೀತತ್ತ ನಿಮ್ಮನ್ನ ಕೇಳ್ತೇನೆ ನಾ.
ಹ ಹಾ ಹೌದು. ನಾ ಏನ್ ಹೇಳತ್ತದ, ಪ್ರತಿಯೊಬ್ಬರು ಗುರುವಿನ ಮಾಡ್ಕೋಬೇಕಂತ ನಾ ಹೇಳತ್ತಿದ. ಈಗ ಗುರುವಿನ ಮಾಡ್ಕೊಂಡ್ರೆ ಮೋಕ್ಷ ಮಂದಿರ ಠಾಣಕ್ ಹೋಲಕ್ ಬರ್ತದ.
ಪ್ರತಿಯೊಬ್ಬರು ಗುರುವಿನ ಮಾಡ್ಕೋಬೇಕೇ? ಹಾಂ ಹಾಂ ಅಂದ್ರೆ ಪೊಲೀಸ್ ಠಾಣೆ ದೊಡ್ಡದನ್ರಿ ಮಾಡ್ಕೊಳ್ಳಾರ್ದವ್ರಿಗೆ.
ಹಾ, ಪೊಲೀಸ್ ಠಾಣಕ್ ಹೋಗೋದು ಹೇಳಬ್ಯಾಡ್ರಿ.
ಹಾಂ ಠಾಣಾ.
ಹಾ, ಈಗ ಗುರುವಿನ ಮಾಡ್ಕೋಬೇಕಂತ ನಾ ಹೇಳಾನಿ, ನಿಮಗೆ ಏನು ಸಮಸ್ಯೆ ಬರ್ಲತ್ತದ?
ಹಾಂ ನಾ ತಿನ್ರಿ ಮಾಸ್ತರ್, ಈಗ ನಾ ಹಾಲು ಮತ್ತು ಸಮದ ಸಮಾಜದವ ಅಂದ್ರೆ ನಮ್ಮ ಪಕ್ಕಿನೇ ಗುರುಗಳಿದ್ರೆ ನನಗೆ ಶ್ರೇಷ್ಠ ಅಂತ ಹಿಂಗೆ ಅನ್ಸ್ತದ್ರಿ.
ಹಾ ಹೌದು, ಹಾಲು ಮತ್ತವ್ರು ನೀವು. ನಿಮ್ಮ ಪೈಕಿ ಗುರುಗಳಿದ್ರೆ ನಿಮಗೆ ಶ್ರೇಷ್ಠ.
ನನಗೆ ಶ್ರೇಷ್ಠ ಅಂದ್ರೆ ನಮ್ಮ ಕಾ ತೆಳಗಿನ ಜಾತಿಯವ್ರು ಗುರುವಿನ ಕಾಲ್ ಮಾಡ್ಕೊಂಡು ಅವ್ರ ಕಾಲ ಮುಟ್ಲೇನ್ರಿ?
ಕಾಲು ಮುಟ್ಟಿದ್ರೆ ಏನಾಗ್ತದ?
ನಮ್ಮ ಕಿಮ್ಮತ್ ಕಮ್ಮಿ ಆಗ್ತದ. ನಾವು ಹಾಲು ಮತ್ತದವ್ರು ಅದೇವು, ನಮ್ಮ ಕಾ ತೆಳಗಿನ ಸಮಾಜಕ್ಕೆ ನಾವು ಮುಟ್ಟಂಗಿಲ್ಲ.
ಹಾ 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 ಇರ್ಲಿ, ಟೀಕದ.
ಹಾಂ
ಇಲ್ಲಿ ರಾಹುಲ ಮಾಸ್ತರ್ನು ಅದಾನ.
ಹೌದು.
ನೀ ಏನಂದ್ರಿ, ಗುರುವಿನ ಮಾಡ್ಕೋಬೇಕಂದ ಕೂಡಲೇ ಅವನಕ್ಕಿಂತ ಆಟದಾರ ನನಗೆ ನೀವು ಹಚ್ಚದ್ರಿ ಇವತ್ತ.
ಹಾಂ
ನಾವು ಹಾಲು ಮತ ಸಮಾಜದವ್ರು ಅದೀವು, ನಾವು ಹಾಲು ಮತದವ್ರು ಅದೀವು.
ಹೌದು. ಹೌದು.
ಮತ್ತು ನಮ್ಮ ಸಮಾಜದವರ ಗುರುಗಳಿದ್ರ ಪಾಡಾಗ್ತೈತಿ, ನಮ್ಗಿಂತ ಕಮ್ಮಿ ಜಾತಿಯವ್ರು ಇದ್ರಂದ್ರ ಅವ್ರ ಪಾದ ನಾವು ಮುಟ್ಟಿದೆವು, ನಮ್ಮದು ಕುಲ ಕಮ್ಮಾಕೈತಿ, ನಮ್ಮ ಶೀಲ ಸುಡ್ತೈತಿ. ನೀವು ಮಾತು ಹೇಳತ್ತೀರಿ, ನಿಮ್ಮ ನಾ ಕೇಳ್ತೀನಿ.
ಹೌದು. ಕೇಳಿಲ್ಲ.
ಇವತ್ತಿದು ಕಾರ್ಯಕ್ರಮ ಮುಗಿಸ್ಕೊಂಡ ಇಂದ ಸಂಜೆಗೆ ಕಾರ್ಯಕ್ರಮ ಅಕ್ಕಲಕೋಟೆ ತಾಲೂಕ ಶಾವಳಕ ಕಾರ್ಯಕ್ರಮಕ್ಕೆ ಹೋಗೋದದ.
ಹಾಂ ಹಾಂ ಶಾವಾಳಕ
ಶಾವಳ ಕಾರ್ಯಕ್ರಮ ಹೋಗೋದದ.
ಹೌದು.
ಅಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ಬಂದ ನಾಳೆಗೆ ಮುಂಜಾನೆ ಎದ್ದು ಜಳಕಿ ಬಸ್ ಸ್ಟ್ಯಾಂಡ್ದಾಗ ನಿಮ್ಮನ್ನ ಇಳಿಸಾವದೇನು.
ಹೌದು.
ಸೊನಾಳಕ್ಕೆ ಬರ್ಲಾಕ ಜಳಕಿ ಬಸ್ ಸ್ಟ್ಯಾಂಡ್ದಾಗ ನಾನು ನಿಮ್ಮನ್ನ ಇಳಿಸ್ತೀನು.
ಹೌದು. ಹಾಂ ಹಾಂ
ಆ ಬಸ್ಸಿನಾಗ ಡ್ರೈವರ್ ನಿಮ್ಮ ಪಕ್ಕಿ ಇದ್ರೆ ಕುಂಡ್ರವ್ರ ನೀವು?
ಇಲ್ರಿ, ನಾ ಸೋನಾಳಕ್ಕೆ ಬರ್ಬೇಕಲ್ರಿ.
ಹಾಂ, ಮತ್ತೆ ಸೊನಾಳ ಬರ್ಬೇಕಾಗ್ಯದ ಕರೆ, ಬಸ್ಸಿನಾಗ ಡ್ರೈವರ್ ನಿಮ್ಕಿಂತ ಭಾಳ ಕಮ್ಮಿ ಜಾತಿ ಅದಾನವ, ಮತ್ತೆ ಹೆಂಗೆ ಮಾಡೋರು?
ಹಾಂ ಹಾಂ ಹಿಂಗತ್ತೀರಿ. ಡ್ರೈವರ್ ಯಾಕೆ ಕಮ್ಮಿ ಜಾತಿ ರೊಕ್ಕ?
ಹಾಂ
ರಗಡ್ ಮಹಾರಾಷ್ಟ್ರ ಬಸ್ ಉದ್ದದ, ಡ್ರೈವರ್ ಮುಂದೆ ಕುಂಡ್ತಾನ, ಹಿಂದೆ ಕುಡ್ತೀರಿ, ಮುಟ್ಟಾಲ, ಸನಿನೇ ಹೋಗಲ್ಲ.
ಹಾಂ, ಒಟ್ಟು ಮುಟ್ಟಲ್ಲ ಅವನ್ನ. ಇದೊಂದು ನಿನಗೆ ಮಾಪಿನೇ ಇರಲಿ, ಇದೊಂದು ಮಾಪಿರಿ.
ಹಾಂ
ಇನ್ನೂ ಒಂದು ಮಾತು ನಿನಗೆ ಕೇಳ್ತೀನಿ.
ಹಾಂ ರೀ.
ಬಸ್ ರಗಡ ಉದ್ದದ, ಡ್ರೈವರ್ ಮುಂದದನ, ನೀ ಹಿಂದದಿ ಕರೆ ಡ್ರೈವರ್ ನೀ ಮುಟ್ಟುದಿಲ್ಲ.
ಹಾಂ ಹಾಂ ಹಾಂ
ಬಸ್ ಬಿಟ್ಟು ಡ್ರೈವರ್ ಅದಾನನು
ಅದೇ ಬಸ್ನಾಗ ಅದು ಕರಿ ಮುಂದದಾನ
ಮುಂದದಾನ. ಇದೊಂದು ನಿನಗೆ ಮಾಪಿನೇ ಕೊಡ್ತೀನು.
ಹಾಂ
ಈಗ ನಿಮಗೆ ದಾಡಿ ಭಾಳ ಬಂದಾವ, ತಲೆನ ಕೂದಲು ಭಾಳ ಬಂದಾವ.
ಹೌದು.
ಇವ್ರನ್ನೆಲ್ಲ ಮಾಡ್ಕೋಬೇಕಾದ್ರೆ ನಿಮ್ಮ ಮಂದಿಯವ್ರ ಬಳಿ ಹೋಗ್ತೀರಿ ನೀವು?
ಇಲ್ರಿ ಮಾಸ್ತರ್, ನಾನು ನಾವು ನಾವ್ದೇರ ಕಡೆ ಹೋಗಬೇಕ್ರಿ.
ಅವ್ರು ನಿಮ್ಗಿಂತ ಕೂದಲ ಕಡಿಮೆ ಅದಾರ
ಖರೆ ನನ್ನ ದಾಡಿ ಕಮ್ಮಿ ಆಗಬೇಕಾಗಿದ್ರೆ ಕೂಲ್ ನಾವ್ ಕಡೆ ಹೋಗಬೇಕು.
ನೋಡ್ರಿ. ನೀವೆಲ್ಲ ಹಿರಿಯರದಿರಿ, ತಲೆಯಾನ ಕೂದಲ ಮಾರಿ ಮೇಲಿನ ದಾಡಿ ಕಮ್ಮಿ ಆಗ್ಲಾಕ ನಿಮ್ಗಿಂತ ಕಮ್ಮಿ ಜಾತಿಯವ್ರು ಹೋಗಿ ನೀವು ಮುಟ್ತೀನಿ ಅಂತ ಬಾಯಿಲಿ ಹೇಳ್ತೀರಿ.
ಹೌದು.
ನಾ ಕೇಳ್ತೀನಿ, ಮೋಕ್ಷ ಮಂದಿರ ಠಾಣಾಕ್ ನಾ ಹೋಗಿ ಮುಟ್ಟುದಾದ್ರೆ ಗುರು ಯಾವ ಸಮಾಜದವ ಯಾಕಿರ್ಲಕ್ಕ ಅವನ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ ಶಾಸ್ತ್ರ ಹೇಳ್ತದ. ಪುಣ್ಯಾತ್ಮರು ಎಲ್ಲರಿಗೆ ಮಾತು ನೆನಪಿರ್ಬೇಕು,
ಮಾಡ್ಕೋತಾರಿಪ್ಪ, ಗುರುವಿನ ಮಾಡ್ಕೋತ, ಯಾವ ಜಾತಿ ಇದ್ರು ಮಾಡ್ಕೋತ ಹೌದು ಹೌದು.
ಮಾಡ್ಕೋಬೇಕಾಗ್ಯದ. ಅದಕ್ಕೆ ಇರಲಿ, ಬಹಳ ಒಳ್ಳೆ ಕಲಾವಿದರ ಊರದ ಇದು, ಸುರುವಿನ ಸಂದದ. ಬಹಳ ಈ ಸಂದಿನಾಗ ಏನು ಮಾತುಗಳನ್ನು ಹೇಳುವಂಥ ಅವಶ್ಯಕತೆ ಇಲ್ಲ. ಜಗತ್ತದೊಳಗೆ ಗುರು ಅನ್ನತಕ್ಕಂಥವು ಬಹಳ ದೊಡ್ಡ ದೊಡ್ಡವದಾನ.
ಶ್ರೇಷ್ಠದಾನ.
ಒಂದೇ ಒಂದು ಮಾತು ಹೇಳಿಬಿಡ್ತೀನಿ ನಮ್ಮ ರಾಹುಲ್ ಮಾಸ್ತರ್ಗೆ. ಇದು ಉಟ್ಗಿ ಗ್ರಾಮದ ಇಲ್ಲಿ ಕುಲ ಹದಿನೆಂಟು ಜಾತಿಗಳು ಅದಾವ.
ಹೌದು. ಹೌದು.
ಈ ಉಟ್ಗಿ ಊರಾಗ ಕುಲ ಹದಿನೆಂಟು ಜಾತಿ ಅದಾವ. ಯಾವುದೇ ಜಾತಿಯವರು ತೀರ್ಕೊಂಡ್ರಂದ್ರ, ಯಾವುದೇ ಸಮಾಜದವರು ತೀರ್ಕೊಂಡ್ರಪ್ಪ ಅಂದ್ರೆ ಅವರವ್ರ ಧರ್ಮದ ಗುರುಗಳನ್ನ ಕರೆಸಿ, ಅವರವ್ರ ಧರ್ಮದ ಗುರುಗಳನ್ನ ಕರೆಸಿ ಆ ಶಿಷ್ಯನ ತಲೆ ಮೇಲೆ ಕಾಲು ಇಡಿಸ್ತಾರ.
ಹೌದು. ಹೌದು. ಹೌದು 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 ಹೌದು.
ನಮ್ಮ ಕಡೆ ಮಾತ್ರ ಇಡಿಸ್ತಾರೆ, ಈ ಕಡೆ ಇಡಿಸ್ತಾರ.
ಈ ಎಲ್ಲ ಕಡೆ ಇರ್ದೇಲ್ರಿ.
ಅವರವ್ರ ಧರ್ಮದ ಗುರುಗಳನ್ನ ತರಿಸಿ ಅವ್ರ ತಲೆ ಮೇಲೆ ಕಾಲಿಟ್ಟು ಮಂತ್ರ ನೋಡಿದ್ರಪ್ಪ ಅಂದ್ರೆ ಅದು ಮೋಕ್ಷಕ್ಕೆ ಹೋಗ್ತದ ಹಿಂಗೆ ಶಾಸ್ತ್ರ ಹೇಳ್ತದ, ವೇದ ಹೇಳ್ತದ, ನಡೆದದ.
ಹೌದು ಹೌದು
ರಾಹುಲ್ ಮಾಸ್ತರ ಶಿಷ್ಯನ ಜಗತ್ತದಾಗ ಶ್ರೇಷ್ಠ ಇದ್ದಂದ್ರ, ಶಿಷ್ಯನ ಜಗತ್ತದಾಗ ಶ್ರೇಷ್ಠ ಇದ್ದಪ್ಪ ಅಂತಂದ್ರ ಇಂಥದೇ ಒಂದು ಊರಾಗ ಗುರುವಿನ ತಲೆ ಮೇಲೆ ಶಿಷ್ಯ ಕಾಲು ಇಟ್ಟು ಮಂತ್ರ ನುಡಿದು ಮೋಕ್ಷಕ್ಕೆ ಕಳ್ಸ್ಯಾನತ್ತ ಈ ಸಭಾದಾಗ ನೀ ಹೇಳ್ಬೇಕು.
ಹೌದು.
ಸಭಾ ಹೂ ಅಂತ ನಾ ಅವ್ರ ಕೂಡ ಕೂಡ ನಾನು ನಿನಗೆ ಟಾಳಿ ಹೊಡೆದು ಹೋಗ್ತೀನಿ, ಹಂಗೆ ಈ ಊರಾಗ ಹೋಗುವುದಿಲ್ಲ.
ಹೌದು ಹೌದು ಹೌದು.
ಗುರು ದೊಡ್ಡವದಾನ, ಶಿಷ್ಯನ ತಲೆ ಮೇಲೆ ಗುರು ಗುರು ಕಾಲಿಟ್ಟನತ್ತ ಸಾವಿರ ಜಾಗದಾಗ ನಿನಗೆ ಇದೇ ಊರಾಗ ತೋರ್ಸಕ್ಕಿನಿ.
ಹೌದು ಹೌದು.
ಇದೇ ಊರಾಗ ಶಿಷ್ಯ ಯಾವ ಗುರುವಿನ ತಲೆ ಮೇಲೆ ಕಾಲಿಟ್ಟಾನ ಹೇ ಇದು ಒಂದೇ ಬಹಳ ಬೇಡ, ನೀ ಏಟು ಓಟ್ ಹೋಗ್ತೀನಿ ಇದು ಒಂದ್ರಾಗಿ ನೋಡ್ತೀನಿ.
ಅದು ಒಂದೇ ಹೇಳ್ರಿ.
ಇದೊಂದು ಮಾತು ಹೇಳಿ ನನ್ನ ಅಹಂಕಾರರೇ ಮುರಿದಿ, ನನ್ನ ಸೊಕ್ಕರೇ ಮುರಿ, ನೀ ಯಾನು ಮಾತಾಡ್ತಿ ಮಾತಾಡು, ಕರೆ ಕಚ್ಚಿ ಮಾತ್ರ ಗಚ್ಚಿ ಹಾಕೊಂಡೆ ಮಾತಾಡು.
ಹೌದು ಹೌದು.
ಹಾ, ಕಚ್ಚಿ ಅಳಸಿ ಬಿಟ್ಟಂದ್ರೆ ನನ್ನ ಜೋಡಿ ನಿಂದು ನಡೀದಿಲ್ಲ.
ಅಲ್ಲ, ಕೆಲಸ ಆಗುದಿಲ್ಲ.
ನಿನಗೆ ಕೇಳ್ತೀನಿ ರಾಹುಲ್ ಮಾಸ್ತರ, ಬರೋಣ ಬರೋಣ, ಇದು ನಮ್ಮ ಊರದ, ಇದು ಎಲ್ಲ ಮಂದಿ ನಂದದ, ನನಗೆ ಅನುವು ಬಂದಂಗೆ ಮಾತಾಡಿ ಕಡ್ಯಾಕಾಗ್ತೀನಿ ಅಂದ್ರೆ ಒಟ್ಟ ನಿನ್ನ ಬಿಡುದಿಲ್ಲ, ನಿನ್ನ ಒಟ್ಟು ನಾ ಬಿಡುದಿಲ್ಲ.
ಹಾಂ ಹಾಂ
ಇದು ನಮ್ಮ ಗುರುಗಳು ಹುಟ್ಟಿದ ಊರದ, ನಿನಗೆ ಇಲ್ಲಿ ಬಿಡು ನೀನು, ನಂದು ನಾ ನೋಡೇ ನೋಡ್ತೀನಿ ಅಂತ ಹೇಳಿ ಯಾವ ಊರಾಗ ಅತ್ತಾರ ನೋಡು, ಅವ್ರ ಹೊಸ್ತಲ ಮುಂದೆ ಹಾಡೋ ಮಗ ನಾ ದಿನ. ಇದು ನಿನ್ನ ತಲೆಯಾಗಿರ್ಲಿ.
ಹೌದು ಹೌದು.
ನೀ ಮಾತಾಡೋ ಮಾತು ಹೆಂಗಾಗ್ಯದ ಗುರ್ತದನ?
ಹಾಂ
ರಾಜ ಪ್ರಧಾನಿ ಕೂಡಿ ಅಡವ್ಯಾಗ ಹುಲಿ ಬ್ಯಾಟಿ ಹೋಗಿದ್ರತ್ತ.
ಹಾಂ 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 ಅಡವಿಗೆ ಹಾಂ ಹಾಂ
ಅಡವಿಗೆ ಹುಲಿ ಬ್ಯಾಟಿ ಹೋಗಿದ್ರು. ಹೊತ್ತು ಮುಳತನ ಅಡ್ಡಾಡಿದ್ರ ಎಲ್ಲಿ ಹುಡುಕಾಡಿದ್ರು ಹುಲಿ ಅವರಿಗೆ ಸಿಗಲಿಲ್ಲ ಸಿಗಲಿಲ್ಲ.
ಹಾಂ ಹಾಂ ಸಿಗಲಿಲ್ಲ.
ಬ್ಯಾಸೊತ್ತ ರಾಜ ಪ್ರಧಾನಿ ಕೂಡಿ ಮನೆಗೆ ಬರ್ಲಾತಿದ್ರ ಬರೋ ಮುಂದ ರಾಜಾಗ ನೀರಡಿಕೆ ಆಯ್ತ.
ಹಾಂ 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 ಹಾಂ
ಅವಾಗ ಪ್ರಧಾನಿ ಹೇಳ್ತಾನ ರಾಜ, ಏ ಪ್ರಧಾನಿ, ನನಗೆ ತುಸು ನೀರಡಿಕೆ ಆಗ್ಯದ, ನನ್ನ ಬಂದಕ್ಕೆ ನೀ ತಗೊಂಡು ಮನೆಗೆ ನಡಿ, ನಾ ಒಂಜಾರ ಕೈಕಾಲು ಮುಖ ತಕೊಂಡು ಹಳದಾಗ ನೀರು ಕುಡಿದು ಬರ್ತೀನಿ ಅಂದ.
ಏನತ್ತ? ಹಾಂ ಬಂದಕ್ಕೆ ತೊಂದ್ ನಡಿ ನಿಮ್ಮ ಮುಂದ.
ಬಂದಕ್ಕೆ ತಗೊಂಡು ಪ್ರಧಾನಿ ಮುಂದೆ ಹೋದ.
ಹೌದು.
ಹಳದಾಗ ಇಳಿದ ರಾಜ ಕೈಕಾಲು ಮುಖ ತಕೊಂಡು ಎರಡು ಬಗಸಿ ನೀರು ಕುಡಿದು ಮ್ಯಾಲ ಹೊಳತಿದ್ದ ಹುಲಿ ಎದುರಿಗೆ ಬತ್ತ ಎದುರಿಗೆ ಹುಲಿ ಹಳದಾಗ ನಿಂತ ರಾಜ ಅಂದ, ಏ ಹುಲಿ, ನನ್ನ ಮ್ಯಾಲ ಬರಬೇಡ,
ಬತ್ತೆ ಹುಲಿ. ಹಾಂ ನನ್ನ ಹಂತೇಲಿ ಬಂದಕ್ಕಾದ, ಜೋಡ್ ಬಾರಿನ ಬಂದಕ್ಕಾದ, ಬರಬೇಡ.
ನನ್ನಂತಲ್ಲಿ ಬಂದೂಕದ, ನನ್ನ ಬಳಿ ಬರಬೇಡ, ಬಂದೂಕದಲ್ಲಕತ್ತ.
ಹೌದು.
ಹುಲಿ ಕೇಳ್ತದ್ರೆ ಹಂಗೆ ಗುಡುಗ್ ಹೊಡ್ಕೋತ ಹುಲಿ ಮ್ಯಾಕ್ ಬರ್ಲಾಕತ್ತ.
ಹಾಂ
ಅವಾಗ ತಾನ ರಾಜ, ಏ ನಾ ಸುಳ್ಳು ಹೇಳಿದ್ರೆ ನನ್ನ ಲೈಸೆನ್ಸ್ ನೋಡು, ಬಂದೂಕ್ ಲೈಸೆನ್ಸ್ ನೋಡತ್ತೇಳಿ ಹಳದಾಗ ನಿಂತು ಹುಲಿಗೆ ಲೈಸೆನ್ಸ್ ತೋರಿಸ್ಲಾಕತ್ತಾನ.
ಹ್ಞೂ ಬಂದಕ್ಕೆ ಲೈಸೆನ್ಸ್ ನೋಡು.
ಹುಲಿಗೆ ಲೈಸೆನ್ಸ ಹುಲಿ ಅನ್ಸ್ತದ್ರಿ.
ಹಾಂ ಹಾಂ ಲೈಸೆನ್ಸ್ ಕಳಿಸ್ತದ ಹುಲಿ.
ಹುಲಿ ಗುಡುಗ್ ಹೊಡ್ಕೋತ ಮ್ಯಾಲ ಬರ್ಲಾಕತ್ತು, ಗಾಬರಿ ಬಿದ್ದು ಹಳದಾಗ ನಿಂತು ಲೈಸೆನ್ಸ್ ತೋರಿಸ್ತಾನ. ಏ ಹುಚ್ಚ,
ಹೌದು.
ಲೈಸೆನ್ಸ್ ಎಲ್ಲಿ ತೋರಿಸ್ಬೇಕ?
ಹಾಂ ಹಾಂ
ಲೈಸೆನ್ಸ್ ತೋರಿಸ್ಬೇಕು ಎಸ್ ಪಿ ಆಫೀಸಿನಾಗ.
ಹೌದು.
ಹುಲಿಗೆ ತೋರಿಸ್ಬೇಕು ಬಂದೂಕ.
ಹೌದು.
ನಿನ್ನಲ್ಲಿ ಮನಮಿ ಮದುಗೊಂಡ ಮುತ್ಯ ಕೊಟ್ಟಿರ್ತಕ್ಕಂಥ ಗುರುಮಂತ್ರ ಅಂತ ಗೋಳಿ ಜೇರ್ಕರ್ತ ನಿನ್ನಲ್ಲಿ ಇತ್ತಂದ್ರ ಹಾಕಿ ಉಟ್ಗಿ ಭೂಮಿ ಒಳಗೆ ಹೊಡಿ, ಸೊನಾಳ ಹನುಮಂತ ಗೌಡನ ಶಿಶುಮಗ ಹುಲಿ ಊರಾಗ ಸಾಯ್ತದ.
ಹೌದು. ಹೊಡಿ. ಹೌದು ಹೌದು.
ಜೇರ ನಿನ್ನಲ್ಲಿ ಗುರುಮಂತ್ರ ತಕ್ಕಂಥದ್ದು ಗೋಳಿ ಇರ್ಲಿಕ್ಕಂದ್ರ ನಿನ್ನ ತಿಂದು ನಿನ್ನ ಎಲುವ ಚುದುರ ಒತ್ತಾಟಿ ಕಡ್ಯಾಕ ಒಗೆದು ಹುಲಿ ಉತ್ತನಾಳಕ್ಕೆ ಹೋಗ್ತದೆ.
ಹೌದು.
ಎತ್ತರ ನನ್ನ ಜೋಡಿ ಹಾಡಿಕೆ ಮಾಡಿ.
ರಾಹುಲ್ ಮಾಸ್ತರ,
ಇದು ಇದು ಮರಿ ಯಾರ್ದದ? ಹಣಮಂತ ಗೌಡನ ಮರಿ ಅದ. ಓ ರಾಹುಲ್ ಮಾಸ್ತರ್, ಇಟ್ಟು ಅಹಂಕಾರದಿಂದ ನನ್ನ ಅಹಂಕಾರ ಮುರಿತೀನಿ, ನಾ ಅಹಂಕಾರ ತೊಟ್ಟು ಹಾಡವಲ್ಲ.
ಹೌದು ಹೌದು.
ನಮ್ಮ ಗುರುಗಳು ಯಾರ ಜೋಡಿ ಅಹಂಕಾರ ತೊಟ್ಟ ಹಾಡಿಲ್ಲ.
ಹಾಡಿಲ್ಲ ಹಾಡಿಲ್ಲ.
ಇವನು ಕೆಡವೇ ಬೇಕು, ಇವನು ಕೆಡವೇ ತೀರ್ತನಂತ ನಮ್ಮ ಗುರು ಯಾವ ಜಾಗದಾಗ ಒಂದಿಲ್ಲ. ಅದು ಸಭಾ ಹೊಲಸ್ಕೊಂಡು ಹಗರ ಅವ್ರು ಉಳಿಸೇ ಬಂದಾರ. ಹಿಂಗ ನೀನು ನನ್ನ ಕೆಡುತ್ತೀನಂತ ನೀ ಅಂದಿದ್ ನೋಡ, ಇವತ್ತು ಈ ಪೌಳಿ ಒಳಗೆ ನೀ ಉಳಿದು ಮಾತ್ರ ಭಾಳ ಎಚ್ಚರಲಿಂದ ಉಳಿದಾಗ್ತದೆ ನೀನು.
ಹೌದು ಹೌದು.
ನಿನ್ನ ಬಳಿ ಗುರುವಿನ ಗೋಳಿ ಇದ್ರೆ ಹಾಕು, ಗುರುವಿನ ಗೋಳಿ ಬಿಟ್ಟು ಬಂದು ನನ್ನ ಜೋಡಿ ವಾದ ಮಾಡಿದಂದ್ರೆ ಬರ್ಕೋ, ಅದು ಬರ್ಲಾಕತ್ತ ಹಂಗೆ ಬರೀ.
ಹಾಕು
ಅದಕ್ಕೆ ಇರ್ಲಿ, ಇನ್ನು ಭಾಳ ಮಾತಾಡಲಾರ್ದೇನೆ ಯಥಾ ಪ್ರಕಾರ ಎರಡು ನುಡಿ ಚಾಲನ್ನ ಹಾಡಿ ನಮ್ಮ ಒಳ್ಳೆಯ ಶ್ರೇಷ್ಠ ಕಲಾವಿದರಿಗೆ ಪಾಳೆ ಕೊಡುನು.
ಹೌದು ಹೌದು. ಹಾಡಿ ಹಾಡಿ
ಮುಂದಿನ ಸಂಧಿಗೆ ಮಂದಿ ಆನಂದ ಆಗ್ಬೇಕು, ಮಂದಿ ನಗುತ್ತಿರ್ಬೇಕ, ಮಂದಿ ಮುಖ ಲಯದಾಗ ಇಟ್ಟ ಕಾರ್ಯಕ್ರಮ ಇವತ್ತು ಎರಡೂ ಸಂಘದವ್ರು ಮಾಡ್ತೇವೆ ನನ್ನ ಆತ್ಮೀಯ ಬಂಧುಗಳೇ. ಇನ್ನ ಸಾಯಂಕಾಲ ಆರು ಗಂಟೆದ ಒಳಗೆ ಇಲ್ಲಿ ಕೂತಿರ್ತಕ್ಕಂಥ ಮಂದಿ ದಯವಿಟ್ಟು ಯಾರು ಎದ್ದು ಹೋಗೋದು ಬೇಡ.
ಹಾ ಹಲೋ.
ಒಂದು ಗುರು ಇನ್ನೊಂದು ಶಿಷ್ಯ ವಾದ ತಾವೆಲ್ಲರೂ ಆಲಿಸ್ಬೇಕಂತೇಳಿ ತಮಗೆಲ್ಲರಿಗೂ ನಮಸ್ಕಾರಗಳನ್ನು ಹೇಳಿ ಈಗ ಒಂದು ಎರಡು ನುಡಿ ಚಾಲ್ ಹಾಡಿ ನಮ್ಮ ಶಿಷ್ಯನ ಪಾರ್ಟಿಗೆ ಪಾಳೆ ಕೊಡು.
ಶಿಷ್ಯ ಹೇಳಿ ಶಿಷ್ಯರಿಗೆ ಬಾಳೆ.